ಓಕೆ
ಸರ್, ಈಗ ಟೋಟಲ್ ಎಷ್ಟು ಜನ, ಯಾರ್ಯಾರು, ಎಲ್ಲಿಂದ ಬಂದಿದ್ರು ಸರ್ ಇವರು, ಎಲ್ಲಿಗೆ ಹೋಗಿದ್ರು?
ಓಕೆ ಸೊ ಇದು ಒಂದು ಫ್ಯಾಮ್ಲಿಯವರು. ಇದು ಎಮ್ಮಹತ್ತಿ ವಿಲೇಜ್, ಶಿವಮೊಗ್ಗ ಜಿಲ್ಲೆಯಿಂದ. ಇದು ಎಮ್ಮಹತ್ತಿ ವಿಲೇಜ್, ಶಿವಮೊಗ್ಗ ಜಿಲ್ಲೆ, ಅಲ್ಲಿಂದ ಮೂಲತಃ ಇವರು ಚಿಂಚೋಲಿ ಮೇಮ ದೇವಸ್ಥಾನದಿಂದ ಇದು ಊರು ಹೋದಾಗ ಇದು ಭಯಾವಹ ಅಪಘಾತ ಆಯಿತು ಹೈವೇದಲ್ಲಿ. ಇದು ಗುಂಡನಹಳ್ಳಿ ಕ್ರಾಸ್ ಇದೆ, ಇದು ಬ್ಯಾಡಗಿ ತಾಲೂಕಲ್ಲಿ, ಅಲ್ಲಿ ಆಯಿತು. ಅಲ್ಲಿ ಒಂದು Lorry ನಿಲ್ಲಿಸಿದರು. ಇವರು ಸ್ಪೀಡಿಂದ ಇದು ಹಿಂದೆಯಿಂದ ಬಂದು ಇದು ಬ್ಯಾಕ್ ಸೈಡಿಂದ ಇದು ಆಕ್ಸಿಡೆಂಟ್ ಆಯಿತು. ಇದು ಹಾಫ್ ಆಫ್ the vehicle ಇದು Lorry ಕೆಳಗೆ ಹೋಗಿದೆ. ಇದು ಅಲ್ಲಿ ವೆಹಿಕಲ್ ಟ್ರಾವೆಲರ್ ಒಳಗೆ ಅರೌಂಡ್ ಸೆವೆಂಟೀನ್ ಸೆವೆಂಟೀನ್ ಜನ ಇದ್ದರು. ಸೆವೆಂಟೀನಿಂದ ಇದು ಥರ್ಟೀನ್ ಜನ, ಹದಿಮೂರು ಜನ ಸತ್ತೇ ಆಗಿದ್ದರು. ನಾಲ್ಕು ಜನ ಇಂದ ನಾಲ್ಕು ಜನ ಹಾಸ್ಪಿಟಲಲ್ಲಿ ಇದ್ದಾರೆ, ಎರಡು ಜನ I C U ಅಲ್ಲಿ ಇದ್ದಾರೆ. ಅವನ ಕಂಡೀಷನ್ ತುಂಬ ಸೀರಿಯಸ್ ಇದೆ. ಇದು ಸತ್ತಾಗಿದ್ದರು ಅಲ್ಲಿ ಇಲ್ಲಿ ಇದು ಮೂರು ಜನ ಇದು ಜೆಂಟ್ಸ್ ಇದ್ದಾರೆ, ಇನ್ಕ್ಲೂಡಿಂಗ್ ಡ್ರೈವರ್. ಉಳಿದ ಜನ ಇದು ಮಹಿಳೆಯವರು. ಇದು ಇಲ್ಲಿ ಎರಡು ಜನ ಎರಡು ಮೂರು ಜನ ಇದು ಮಕ್ಕಳು ಇದ್ದಾರೆ. ಏಜ್ ಅರೌಂಡ್ ಮೂರು ನಾಲ್ಕು ವರ್ಷ ಇದೆ. ಓಕೆ
ಸರ್, ಈಗ ಟೋಟಲ್ ಎಷ್ಟು ಜನ, ಯಾರ್ಯಾರು, ಎಲ್ಲಿಂದ ಬಂದಿದ್ರು ಸರ್ ಇವರು, ಎಲ್ಲಿಗೆ ಹೋಗಿದ್ರು?
ಓಕೆ
ಉಮೇಶ್ ಕಾಮತ್ ಅರ್ಧ ಎಕರೆಯಲ್ಲಿ ವೀಳ್ಯದೆಲೆ ಕೃಷಿ ಮಾಡಿ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಸೊ ಇದು ಒಂದು ಫ್ಯಾಮ್ಲಿಯವರು. ಇದು ಎಮ್ಮಹತ್ತಿ ವಿಲೇಜ್, ಶಿವಮೊಗ್ಗ ಜಿಲ್ಲೆಯಿಂದ. ಇದು ಎಮ್ಮಹತ್ತಿ ವಿಲೇಜ್, ಶಿವಮೊಗ್ಗ ಜಿಲ್ಲೆ, ಅಲ್ಲಿಂದ ಮೂಲತಃ ಇವರು ಚಿಂಚೋಲಿ ಮೇಮ ದೇವಸ್ಥಾನದಿಂದ ಇದು ಊರು ಹೋದಾಗ ಇದು ಭಯಾವಹ ಅಪಘಾತ ಆಯಿತು ಹೈವೇದಲ್ಲಿ. ಇದು ಗುಂಡನಹಳ್ಳಿ ಕ್ರಾಸ್ ಇದೆ, ಇದು ಬ್ಯಾಡಗಿ ತಾಲೂಕಲ್ಲಿ, ಅಲ್ಲಿ ಆಯಿತು. ಅಲ್ಲಿ ಒಂದು Lorry ನಿಲ್ಲಿಸಿದರು. ಇವರು ಸ್ಪೀಡಿಂದ ಇದು ಹಿಂದೆಯಿಂದ ಬಂದು ಇದು ಬ್ಯಾಕ್ ಸೈಡಿಂದ ಇದು ಆಕ್ಸಿಡೆಂಟ್ ಆಯಿತು. ಇದು ಹಾಫ್ ಆಫ್ the vehicle ಇದು Lorry ಕೆಳಗೆ ಹೋಗಿದೆ. ಇದು ಅಲ್ಲಿ ವೆಹಿಕಲ್ ಟ್ರಾವೆಲರ್ ಒಳಗೆ ಅರೌಂಡ್ ಸೆವೆಂಟೀನ್ ಸೆವೆಂಟೀನ್ ಜನ ಇದ್ದರು. ಸೆವೆಂಟೀನಿಂದ ಇದು ಥರ್ಟೀನ್ ಜನ, ಹದಿಮೂರು ಜನ ಸತ್ತೇ ಆಗಿದ್ದರು. ನಾಲ್ಕು ಜನ ಇಂದ ನಾಲ್ಕು ಜನ ಹಾಸ್ಪಿಟಲಲ್ಲಿ ಇದ್ದಾರೆ, ಎರಡು ಜನ I C U ಅಲ್ಲಿ ಇದ್ದಾರೆ. ಅವನ ಕಂಡೀಷನ್ ತುಂಬ ಸೀರಿಯಸ್ ಇದೆ. ಇದು ಸತ್ತಾಗಿದ್ದರು ಅಲ್ಲಿ ಇಲ್ಲಿ ಇದು ಮೂರು ಜನ ಇದು ಜೆಂಟ್ಸ್ ಇದ್ದಾರೆ, ಇನ್ಕ್ಲೂಡಿಂಗ್ ಡ್ರೈವರ್. ಉಳಿದ ಜನ ಇದು ಮಹಿಳೆಯವರು. ಇದು ಇಲ್ಲಿ ಎರಡು ಜನ ಎರಡು ಮೂರು ಜನ ಇದು ಮಕ್ಕಳು ಇದ್ದಾರೆ. ಏಜ್ ಅರೌಂಡ್ ಮೂರು ನಾಲ್ಕು ವರ್ಷ ಇದೆ.